ಎಲ್ಲರಿಗೂ ನಮಸ್ಕಾರ. Athe Sose Aduge Manege ಸ್ವಾಗತ. ಇವತ್ತು ಈರುಳ್ಳಿ ಚಟ್ನಿ ಮಾಡ್ತಾಯಿದ್ದೀನಿ. ಈಗ ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಕರಿಬೇವು 15ರಿಂದ 20 ಎಸಳು ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಇದನ್ನು ಒಂದು 6ರಿಂದ 8 ಕಡ್ಡಿಯಷ್ಟು ತೊಗೊಂಡಿದ್ದೀನಿ. ಜೀರಿಗೆ 2 ಸ್ಪೂನು, ಉಪ್ಪು ಒಂದು 2 ಸ್ಪೂನು, ಬೆಲ್ಲ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು, ಒಂದು ಬೆಳ್ಳುಳ್ಳಿ ಉಂಡೆ, ಹುಣಸೆಹಣ್ಣು ಒಂದು ನಿಂಬೆಹಣ್ಣಿನ ದಪ್ಪದಷ್ಟು ಹುಣಸೆಹಣ್ಣು, 15ರಿಂದ 20 ಹಸಿಮೆಣಸಿನ್ಕಾಯಿ, 2 ಟೊಮೊಟೊ, 4 ಈರುಳ್ಳಿ, ಒಂದು ಇಡಿಯಷ್ಟು ಪುದೀನ ಸೊಪ್ಪು. ಬಾಣಲಿ ಕಾಸಕ್ಕೆ ಅಂತ ಇಟ್ಟಿದ್ದೀನಿ. ಇದರೊಳಗೆ ಈರುಳ್ಳಿ ಹಾಕ್ಕೋಬೇಕು ಫಸ್ಟಿಗೆ. ನಾವು 4 ಈರುಳ್ಳಿ ಹೆಚ್ಚಿದ್ನಲ್ಲ ಅದನ್ನು ಹಾಕೋಬೇಕು. ಈರುಳ್ಳಿನ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು, ಸ್ವಲ್ಪ ನೀರಿನ ತಾವೇ ಹೋಗೋ ಹಂಗೆ. ಈಗ ಒಂದು 3-4 ಸ್ಪೂನಷ್ಟು ಎಣ್ಣೆ ಹಾಕ್ಕೋಬೇಕು ಇದಕ್ಕೆ. ಇದು ಒಂದು 5 ನಿಮಿಷ ಆದಮೇಲೆ ಸ್ವಲ್ಪ ಕೆಂಪಗಾಗುತ್ತೆ, ಆವಾಗ ಮೆಣಸಿನ್ಕಾಯಿ ಹಾಕ್ಕೋಬೇಕು. ಮೆಣಸಿನ್ಕಾಯಿ ಈ ಥರ ಒಂದರಲ್ಲಿ ಎರಡೆರಡು ಮಾಡಿಬಿಟ್ಟು ಹಾಕೋಣದು ಈ ಥರ, ಇಲ್ಲಾಂದರೆ ಸಿಡಿತಾವ ಅದಕ್ಕೆ. ಒಂದು 15ರಿಂದ 20 ಮೆಣಸಿನ್ಕಾಯಿ ಇದೆ ಇದು. ಖಾರ ಬೇಕು ಅನ್ನೋರು ಇನ್ನೂ ಜಾಸ್ತಿ ಬೇಕಾದರೆ ಹಾಕೋಬೋದು, ಸೊಪ್ಪಿಗೆ ಬೇಕನ್ನೋರು ಇನ್ನೂ ಕಡಿಮೆ ತೊಗೋಬೋದು. ಇದ್ರ ಜೊತೆಗೆ ಬೆಳ್ಳುಳ್ಳಿ ಹಾಕ್ಕೋಬೇಕು. ಆಮೇಲೆ ಇದರಲ್ಲಿ ಹೆಚ್ಚಿಟ್ಟಿರೋಂಥ ಟೊಮಟೊ ಹಣ್ಣು, 2 ಟೊಮಟೊ ಹಣ್ಣು ಹಾಕಿದ್ದೀನಿ ಇದಕ್ಕೆ. 2 ಟೊಮಟೊ ಹಣ್ಣು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ತಾ ಇರಬೇಕು.
5 ನಿಮಿಷ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮತ್ತೆ ನಾವು ಹುಣ್ಸೆಹಣ್ಣು ಹಾಕಬೇಕೀಗ. ಸ್ವಲ್ಪ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣ್ಸೆಹಣ್ಣು ಅನ್ನಲ್ಲ, ಹುಣ್ಸೆಹಣ್ಣನ್ನು ಹಾಕ್ಕೋಬೇಕು ಈ ಥರ. ಆಮೇಲೆ ಕರಿಬೇವು, ಕೊತ್ತಂಬರಿ, ಆಮೇಲೆ ಪುದೀನ ಸೊಪ್ಪು ಒಂದು ಬಟ್ಲದಲ್ಲಿ ಇಟ್ಟಿದ್ನಲ್ಲ, ಒಂದು ಸಣ್ಣದು ಒಂದು ಕಟ್ಟಷ್ಟು. ಇದಿಷ್ಟನ್ನು ಮತ್ತೆ ಒಂದು 5ರಿಂದ 10 ನಿಮಿಷದವರೆಗೂ ಸ್ವಲ್ಪ ರೋಸ್ಟ್ ಮಾಡ್ಕೋಬೇಕು. ಇದನ್ನ ಚೆನ್ನಾಗಿ ಬಾಡಬೇಕಿದು ಸೊಪ್ಪೆಲ್ಲ. ನೀವು ಎಣ್ಣೆ ಕಡಿಮೆ ಅನಿಸುತ್ತೆ ಅಂದರೆ ಮತ್ತೆ ಒಂದು ಸ್ಪೂನ್ ಎಣ್ಣೆ ಹಾಕೋಬೋದು ಬೇಕಿದ್ರೆ ಈಗಲೇ. ಮತ್ತು ಇದು ರುಬ್ಬಬೇಕಾದ್ರೆ ನೀರು ಏನೋ ತಗಲಿಸ್ಬೇಡ್ರಿ ಇದಕ್ಕೆ. ನೀರು ತಗಲಿಸ್ತಲೇ ಇದ್ದರೆ 2-3 ದಿವಸ ಚೆನ್ನಾಗಿರುತ್ತೆ. ಹಂಗೇನೆ ನೀರು ಹಾಕಿದರೆ ಜಲ್ದಿ ಹಾಳಾಗ್ಬಿಡುತ್ತೆ. ನೀರು ಹಾಕೋಕ್ಕೆ ಹೋಗಬೇಡಿ, ನೀರು ಹಾಕ್ದಲ್ಲೇ ರುಬ್ಬಬೇಕು. ಇದು ಸ್ವಲ್ಪ ಚೆನ್ನಾಗಿ ಹಾರಬೇಕು. ಹಾರಿದ ಮೇಲೆ ಮಿಕ್ಸಿ ಜಾರಲ್ಲಿ ಸಣ್ಣಗೆ ನಿಮ್ಗೆ ಎಷ್ಟು ದಪ್ಪ ಬೇಕೋ ಸಣ್ಣ ಬೇಕೋ ನೋಡ್ಕೊಂಡು ನೀವು ನೈಸಾಗಿ ರುಬ್ಕೋಬೋದು ಬೇಕಿದ್ರೆ. ಇಷ್ಟು ಕೆಂಪಗಾಗಬೇಕಿದು ಇಷ್ಟು. ಇದು ತಣ್ಣಗಾಗಿದೆ ಈಗ. ಇದು ತಣ್ಣಗಾಗಿರೋದನ್ನು ಜಾರಿಗೆ ಹಾಕ್ಕೋಬೇಕು. ಜಾರಿಗೆ ಹಾಕ್ಕೊಂಡಾದ್ಮೇಲೆ ಉಪ್ಪು ಇದಕ್ಕೆ ಅರ್ಧ ಹಾಕ್ಬಿಟ್ಟು ಉಪ್ಪು ಮತ್ತು ಬೆಲ್ಲನ ಹಾಕಿದ್ದೀನಿ. ಇನ್ನೂ ಸ್ವಲ್ಪ ಇದೆ, ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ ಈ ಥರ. ಇದನ್ನು ಸಣ್ಣಗೆ ರುಬ್ಕೋಬೇಕು. ನಿಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ರುಬ್ಕೋಬೇಕು. ನೀರು ಮಾತ್ರ ಹಾಕಬೇಡ್ರಿ ಯಾವುದೇ ಕಾರಣಕ್ಕೂ. ಇದು ರುಬ್ಬಿದ ಚಟ್ನಿ ಈ ಥರ ಇದೆ. ಇದನ್ನು ಬಟ್ಲಕ್ಕೆ ಹಾಕೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಟೇಸ್ಟ್ ನೋಡ್ಕೊಳ್ರಿ ನೀವು. ಖಾರ ಏನಾರು ಆಗಿತ್ತು ಅಂತಂದ್ರೆ ಇನ್ನು ಉಪ್ಪು ಮತ್ತು ಬೆಲ್ಲನ ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಒಂದೆರಡು ಸುತ್ತು ತಿರುಗಿಸ್ಕೊಳ್ರಿ. ಚಟ್ನಿ ರೆಡಿಯಾಗಿದೆ. ಇದನ್ನು ನೀವು ದೋಸೆ ಜೊತೆಗೆ, ಇಡ್ಲಿ ಜೊತೆಗೆ, ಪಡ್ಡು ಮತ್ತು ಮುದ್ದೆ, ಬಿಸಿ ರಾಗಿ ಮುದ್ದೆ ಆಗ್ಬೋದು, ಜೋಳದ ಮುದ್ದೆ ಆಗ್ಬೋದು, ಬಿಸಿ ಅನ್ನದ ಜೊತೆಗೆ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಚೆನ್ನಾಗಿ ಬರುತ್ತೆ ಇದು. ಈ ಚಟ್ನಿ ತುಂಬ ರುಚಿಯಾಗಿ ಬರೋದು ಬಿಸಿ ಅನ್ನಕ್ಕೆ, ಬಿಸಿಯಾಗಿರೋ ಇಡ್ಲಿ ಜೊತೆಗೆ ತುಂಬ ಚೆನ್ನಾಗಿ ಬರುತ್ತೆ. ಇಡ್ಲಿ ರೈಸ್ ಜೊತೆ ತುಪ್ಪ ಹಾಕೊಂಡು ತಿನ್ನಿ, ತುಂಬ ರುಚಿಯಾಗಿ ಬರುತ್ತೆ ಇದು. ಇದನ್ನು ನೀವು ಮನೇಲಿ ಮಾಡಿ ಹೇಗಾಗಿದೆ ಅಂತಂದು ರುಚಿ ನೋಡಿ ನೀವು ತಿಳಿಸ್ರಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ.